Hello everyone, welcome back to my cooking vlog. ಮನೆಯಲ್ಲಿ ಬ್ರೆಡ್ ಸ್ಲೈಸಸ್ ಸ್ವಲ್ಪ ಜಾಸ್ತಿನೇ ಮಿಕ್ಕಿತ್ತು. ಇವಾಗಿನ್ನೂ ಅಂದರೆ ಒಂದು 2-3 ಡೇಸ್ ಬ್ಯಾಕ್ ಹಿಂದೆ ಇನ್ನೂ ನಾನು ಬ್ರೆಡ್ ಸ್ಯಾಂಡ್ವಿಚ್ ಎಲ್ಲ ಮಾಡಿ ಬ್ರೇಕ್ಫಾಸ್ಟ್ಗೆ ಎಲ್ಲ ಮಾಡಿದ್ದೆ. ಮತ್ತೆ ಬ್ರೆಡ್ ಸ್ಯಾಂಡ್ವಿಚ್ನೇ ಮಾಡೋದು ಅಥವಾ ಬೇರೆ ಏನಾದರೂ ರೆಸಿಪೀಸ್ ಮಾಡೋದಾ ಅಂತ ಯೋಚನೆ ಮಾಡ್ತಾ ಇದ್ದಾಗ ಬ್ರೆಡ್ ಹಲ್ವಾ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ಇವತ್ತಿನ ವೀಡಿಯೋದಲ್ಲಿ ಬ್ರೆಡ್ ಸ್ಲೈಸ್ನ ಉಪಯೋಗಿಸ್ಕೊಂಡು ಬ್ರೆಡ್ ಹಲ್ವಾ ತುಂಬಾ ಈಸಿಯಾಗಿ ಫಟಾಫಟ್ ಅಂತ ಮಾಡಿಬಿಡ್ಬೋದು. ಇಲ್ಲಿ ನಾನು ಬ್ರೆಡ್ನ ಸ್ವಲ್ಪ ಒಂದು ಬ್ರೆಡ್ಡಲ್ಲಿ 4 ಪೀಸಾಗಿ ಮುರಿದು ಇಟ್ಕೊಂಡಿದ್ದೀನಿ. ಈ ಬ್ರೆಡ್ನ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಚೆನ್ನಾಗಿ ಎಣ್ಣೆ ಕಾದಾದಮೇಲೆ ಒಂದೊಂದು ಸೈಡು 10-10 ಸೆಕೆಂಡ್ ಆಗುವಷ್ಟು ಮಾತ್ರ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು, ಜಾಸ್ತಿ ಹೊತ್ತು ಬೇಡ. ತುಂಬ ಚೆನ್ನಾಗಿ ಬಿಸಿ ಆದಮೇಲೆ ಬ್ರೆಡ್ ಸ್ಲೈಸಸ್ನ ಹಾಕಿ. ಎಣ್ಣೆ ಏನಾದರೂ ಸ್ವಲ್ಪ ಕಾದಿದೆ ಹಾಕ್ಬಿಡೋಣ, ಬ್ರೆಡ್ ಸ್ಲೈಸೆಲ್ಲ ಫ್ರೈ ಮಾಡಿಬಿಡೋಣ ಅಂತ ಹಾಕ್ಬಿಟ್ರೆ ಬ್ರೆಡ್ ಜಾಸ್ತಿ ಎಣ್ಣೆ ಹೀರ್ಕೊಬಿಡುತ್ತೆ. ಸೊ ಹಾಗಾಗಿ ಅದೇನು ತುಂಬ ಜಾಸ್ತಿ ಹಸಿ ವಾಸನೆ ಎಲ್ಲ ಹೋಗಿ ಇದು ಮಾಡಬೇಕು ಅಂತೇನಿಲ್ಲ, ಬೇಗನೆ ಕಲರ್ ಸಹ ಬದಲಾಗ್ಬಿಡುತ್ತೆ. ಅದು 1 ಸೆಕೆಂಡ್ ಅಂದರೆ ಒಂದು ಸೈಡ್ 10-10 ಸೆಕೆಂಡ್ ಕರೆಕ್ಟಾಗಿ ಬೇಯಿಸಿಟ್ಕೊಳ್ಳಿ, ಆವಾಗ ಬ್ರೆಡ್ ಜಾಸ್ತಿ ಎಣ್ಣೆ ಹೀರ್ಕೊಳ್ಳಲ್ಲ. ನೋಡಿ, ಇಲ್ಲಿ ನಾನು ಅದೇ ರೀತಿಯಾಗಿ ಮಾಡಿ ಎಲ್ಲ ಬ್ರೆಡ್ನೂ ಈ ರೀತಿ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಇನ್ನೊಂದು ಪ್ಯಾನ್ಗೆ ನಾನು ಸಕ್ಕರೆ ಹಾಕೋತಾ ಇದ್ದೀನಿ. ಹಲ್ವಾ ಅಂದ ತಕ್ಷಣ ನಾವು ಸ್ವೀಟ್ ಹಾಕಲೇಬೇಕು. ಸಕ್ಕರೆ ಬದಲಾಗಿ ನೀವು ಬೆಲ್ಲನೂ ಸಹ ಸೇರಿಸ್ಕೋಬೋದು. ಅರ್ಧ ಕಪ್ ಆಗುವಷ್ಟು ನಾನು ಸಕ್ಕರೆ ಹಾಕಿದ್ದೀನಿ. ಅರ್ಧ ಕಪ್ ಸಕ್ಕರೆಗೆ 2.5 ಕಪ್ ಆಗುವಷ್ಟು, ಅಂದರೆ ಅದೇ ಕಪ್ನಲ್ಲಿ 2.5 ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಬ್ರೆಡ್ಡಲ್ಲೂ ಸ್ವಲ್ಪ ಸಿಹಿ ಅಂಶ ಇದ್ದೇ ಇರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಸಕ್ಕರೆನ ನೋಡಿಕೊಂಡು ಹಾಕ್ಕೊಳ್ಳಿ. ಜಸ್ಟ್ ಅದು ಸಕ್ಕರೆ ನಮಗೆ ಕರ್ಗಿದ್ರೆ ಸಾಕು. ಅದು ಕರಗೋ ಅಷ್ಟರಲ್ಲಿ ನಾನು ಈ ಕಡೆ ಸ್ವೀಟ್ ಆಗಿರೋದ್ರಿಂದ ಇದಕ್ಕೆ ಸ್ವಲ್ಪ ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಸಕ್ಕರೆ ಚೆನ್ನಾಗಿ ಕರಗಿದೆ. ಯಾವುದೇ ರೀತಿ ಪಾಕ ಬರೆಸ್ಕೊಂಡಿಲ್ಲ ನಾನು. ಜಸ್ಟ್ ಸಕ್ಕರೆ ಏನು ಕರಗ್ತಾ ಇದ್ದ ಹಾಗೇ ಬ್ರೆಡ್ನ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಒಂದು 3-4 ಮಿನಿಟ್ಸ್ ಹಾಗೇ ಇದನ್ನು ಬ್ರೆಡ್ನ ಅಂದರೆ ಮಿಕ್ಸ್ ಮಾಡ್ತಾ ಹೋಗಬೇಕು. ನಾವು ಮಿಕ್ಸ್ ಮಾಡಿದಷ್ಟು ಬ್ರೆಡ್ಡೆಲ್ಲ ಸಾಫ್ಟಾಗಿ ಅದು ನೀರಿನ ಅಂಶ ಎಲ್ಲ ಹೀರ್ಕೊಳ್ಳುತ್ತೆ ಬ್ರೆಡ್ಡು. ಅದೇ ರೀತಿಯಲ್ಲಿ ನಾವು ಬ್ರೆಡ್ನ ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಸ್ಮ್ಯಾಶ್ ಮಾಡ್ತಾ ಬರಬೇಕು. ಅಂದರೆ ನಮಗೆ ನೋಡಿದ ತಕ್ಷಣ ಇದು ಬ್ರೆಡ್ ಹಲ್ವಾನ ಅಂತ ಅನ್ನಿಸ್ಬೇಕು. ಆ ರೀತಿಯಾಗಿ ಬ್ರೆಡ್ ನಮಗೆ ಗಮನಕ್ಕೆ ಬರದೇ ಇರೋ ರೀತಿಯಲ್ಲಿ ಸ್ಮ್ಯಾಶ್ ಮಾಡಿ ಇಟ್ಕೊಳ್ಳಿ. ನೋಡಿ, ಇವಾಗ ನೀಟಾಗಿ ಬ್ರೆಡ್ಡೆಲ್ಲ ಸಾಫ್ಟಾಗಿದೆ. ಈ ರೀತಿ ನಾನು ಪ್ರೆಸ್ ಮಾಡಿ ಮಾಡಿ ಎಲ್ಲವನ್ನು ಈ ರೀತಿ ಮ್ಯಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಕಿದಷ್ಟೂ ಸಹ ನೀರಿನಂಶ ಎಲ್ಲ ಗಟ್ಟಿಯಾಗಿದೆ. ಕೊನೆಯಲ್ಲಿ ಇದಕ್ಕೆ ನಾನು ಒಂದು ಅರ್ಧ ಕಪ್ ಆಗೋಷ್ಟು ಫ್ರೆಶ್ ಕ್ರೀಮ್ನ ಹಾಕೋತಾ ಇದ್ದೀನಿ. ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ಗಟ್ಟಿ ಹಾಲು ಅರ್ಧ ಕಪ್ ಹಾಕೋಬೋದು, ಅಥವಾ ಹಾಲಿನ ಕೆನೆನ ನೀವೇನಾದರೂ ಸ್ಟೋರ್ ಮಾಡಿಟ್ಕೊಂಡಿದ್ರೆ ಫ್ರಿಜ್ನಲ್ಲಿ ಅದನ್ನಾದರೂ ಸಹ ಹಾಕೋಬೋದು. ಹಾಲು ಅಥವಾ ಕ್ರೀಮು ಈ ರೀತಿ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ, ಹಾಗಾಗಿ ಇದನ್ನು ಹಾಕಬೇಕು. ಇದ್ರ ಬದಲಾಗಿ ಒಂದು ಅರ್ಧ ಹಿಡಿ ಆಗುವಷ್ಟು ಖೋವಾ ಇದ್ದರೆ ಸಪ್ಪೆ ಖೋವಾ ಅದನ್ನಾದರೂ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ.
ಕ್ರೀಮೆಲ್ಲ ಹಾಕಿದ ನಂತರ ಮತ್ತೆ ಒಂದು 5-10 ನಿಮಿಷ, 5ರಿಂದ 7 ನಿಮಿಷ ಲೋ ಫ್ಲೇಮ್ನಲ್ಲಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಫೈನಲ್ ಆಗಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಬೇಕಲ್ವ, ಹಾಗಾಗಿ ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ನಾನು ಹಾಗೇ ಹಾಕ್ತಾಯಿದ್ದೀನಿ. ಇದನ್ನೇ ತುಪ್ಪದಲ್ಲೆಲ್ಲ ಫ್ರೈ ಮಾಡಿ ಹಾಕ್ತಾಯಿಲ್ಲ, ಏಕೆಂದರೆ ಬ್ರೆಡ್ನ ಈಗ ಆಲ್ರೆಡಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿರ್ತೀವಿ, ಮತ್ತು ತುಪ್ಪ ಎಲ್ಲ ಎಕ್ಸ್ಟ್ರಾ ಹಾಕೋಕ್ಕೋದ್ರೆ ತುಂಬ ಹೆವಿ ಆದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತುಪ್ಪ ಎಲ್ಲ ಏನೂ ಹಾಕಿಲ್ಲ ಇದಕ್ಕೆ. ಕೊನೆಯಲ್ಲಿ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದಂಥ ಏಲಕ್ಕಿ ಪುಡಿನೂ ಸಹ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ. ಈ ಹಲ್ವನ ಯಾವತ್ತೂ ತಣ್ಣಗೆ ತಿನ್ನೋದಕ್ಕಿಂತ ಬಿಸಿ ಬಿಸಿ ಇದ್ದಾಗ ತಿನ್ನಬೇಕು, ಸೂಪರಾಗಿರುತ್ತೆ. ಇವಾಗಂತೂ ವೆದರ್ ಹಾಗೇನೇ ಇದೆ ಅಲ್ವಾ, ಹೊರಗಡೆ ಜಿಡಿ ಜಿಡಿ ಮಳೆ ಬರ್ತಾನೇ ಇದೆ, 3 ಹೊತ್ತು ಮಳೆ ಇಲ್ಲಂತೂ ಹಾಸನಲ್ಲಿ. ಈ ವೆದರ್ಗೆ ಪರ್ಫೆಕ್ಟಾಗಿತ್ತು ಬಿಸಿ ಬಿಸಿ ಹಲ್ವಾ ಕೂತ್ಕೊಂಡು ತಿನ್ನಲಿಕ್ಕೆ, ವೆದರ್ನ ಎಂಜಾಯ್ ಮಾಡಿಕೊಂಡು. ತುಂಬ ಜಾಸ್ತಿ ಹೊತ್ತು ಟೈಮ್ ಬೇಕಾಗೋದೇ ಇಲ್ಲ ಈ ಹಲ್ವಾ ಮಾಡೋದಕ್ಕೆ. ಬಿಗಿನರ್ಸು ಸಹ ಪರ್ಫೆಕ್ಟಾಗಿ ಮಾಡ್ಬೋದು, ಏಕೆಂದರೆ ಸಕ್ಕರೆ ಪಾಕ ಗೊತ್ತಾಗಲ್ಲ ಅನ್ನೋದು ಎಲ್ಲ ಏನು ತಲೆಬಿಸಿ ಇರೋದಿಲ್ಲ ಇದರಲ್ಲಿ. ಜಸ್ಟ್ ಸಕ್ಕರೆ ಕರಗ್ತಿದ್ದ ಹಾಗೇ ಫ್ರೈ ಮಾಡ್ಕೊಂಡಿರೋವಂಥ ಬ್ರೆಡ್ ಸ್ಲೈಸಸ್ನ ಹಾಕಿಬಿಟ್ಟು ಚೆನ್ನಾಗಿ ಮ್ಯಾಶ್ ಮಾಡಿ ಡ್ರೈ ಫ್ರೂಟ್ಸ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಆಗೋಯ್ತು, ಹಲ್ವಾ ರೆಡಿ. 5-10 ನಿಮಿಷಕ್ಕೆಲ್ಲ ಹಲ್ವಾ ರೆಡಿ ಆಗಿಬಿಡುತ್ತೆ. ಸೊ ಖಂಡಿತ ನೀವು ಸಹ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬ್ರೆಡ್ ಏನಾದರೂ ಮನೆಯಲ್ಲಿ ಜಾಸ್ತಿ ಮಿಕ್ಕಿತ್ತು ಏನಪ್ಪ ಮಾಡೋದು ಅಂತ ಇದ್ದಾಗ ಈ ರೆಸಿಪಿನ ಮಾಡಿ ನೋಡಿ, ಹಾಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ ಟ್ರೈ ಮಾಡಿದರೆ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಹೊಸ ರೆಸಿಪಿ ಜೊತೆಗೆ. ಅಲ್ಲಿವರೆಗೆ ಟೇಕ್ ಕೇರ್.